ಎಲ್ಲರಿಗೂ ನಮಸ್ಕಾರಪ್ಪ, ಹೊಸ ವಿಡಿಯೋಗೆ ಸ್ವಾಗತ. ಮ್ಯಾಟ್ರ್ ಏನಪ್ಪ ಅಂತಂದ್ರೆ, ನಾವು ಇವತ್ತು ಕಬ್ಬು ಕಡಿಯತ್ತೀವಿ. ಕಬ್ಬು ನಾವ ಯಾಕೆ ಕಡಿಯತ್ತೀವಪ್ಪ ಅಂದ್ರೆ, ಯಾವ ಗ್ಯಾಂಗರು ಬರಲಿಲ್ಲ. ಬಸವರಾಜ್ ಕುರ್ಬರ್ನ ಗ್ಯಾಂಗ್ಮನ್ ಮಾಡಿ ಮನೆಯವ್ರ ಮೂರು ಮಂದಿ, ದೋಸ್ತಗಳು ಇಬ್ಬರು ಮಂದಿ ಸೇರಿ ಕಬ್ಬು ಕಡಿಯಾಕ ಚಾಲೂ ಮಾಡಿದ್ವಿ ನೋಡ್ರಿ. ದೋಸ್ತ ಬಸವರಾಜ್ ಕಂಕನವಾಡಿ ತಳಿಕ್ ಮುತ್ಯಾಗ ಕಬ್ಬು ಕಡಿಯೋದು ಮುಗಿಸ್ದ. ಅಟೊಟ್ಕಂದ್ರೆ ಟ್ರ್ಯಾಕ್ಟರ್ ಬತ್ತು. ಟ್ರ್ಯಾಕ್ಟರ್ ಡ್ರೈವರ್ ರೀ ಕಬ್ಬಿನ ಗಾಡಿನ ಎಲ್ಲಿ ಚಲೋ ಜಾಗ ಐತ್ಲ ಅಲ್ಲಿ ನಿಲ್ಲಿಸ್ಕೊಂಡ. ಮತ್ತು ಕಬ್ಬು ಹೇರೋರ್ಗೆ ಹೇಳ್ದ, ಎಲ್ಲಿ ನಿಮ್ಗೆ ಎಲ್ಲಿ ಅನುಕೂಲ ಐತೆ ಅಲ್ಲಿ ದಾರಿ ಮಾಡ್ಕೊರಿ ಅಂತೇಳಿ. ಅವರೆಲ್ಲ ಸಲ್ಕಿ ಗುದ್ಲಿ ಹಾರಿ ತಂದು ಕೊಟ್ಟು ಅವ್ರಿಗೆ ಅವರ ದಾರಿ ಮಾಡ್ಕೊಂಡ್ರು. ಕಬ್ಬು ಹೇರೋರ್ ಅನುಕೂಲ ತಕ್ಕಂಗೆ ಅವ್ರು ದಾರಿ ಭೀ ಮಾಡ್ಕೊಂಡ್ರು. ದಾರಿ ಮಾಡ್ಕೊಂಡು ಕಬ್ಬು ಹೇರಕ್ಕೆ ಚಾಲೂ ಮಾಡಿರು. ಈ ಗ್ಯಾಂಗ್ ಎಷ್ಟು ಖುಷಿಲೇ ಕಬ್ಬು ಹೇರಾತಿತ್ತಂದ್ರೆ ರೀ, ಫುಲ್ DJ ಹಚ್ಚಿ ಅವನವ್ನು ಇಬ್ಬರು ಮಂದಿ ಹೊರಸವ್ರ, ಇಬ್ಬರು ಮಂದಿ ಹೇರ್ಕೊಳ್ಳೋರ, ಉಳ್ಕಿದವರೆಲ್ಲ ಪಟಾಪಟ್ 15 ನಿಮಿಷದಾಗ ಅಂದ್ರೆ ಅರ್ಧ ಡಬ್ಬಿ ತುಂಬಿಸಿರ್ರಿ ಇವ್ರು. ಹಿಂಗೆ ತಿರುಗಿ ನೋಡ್ತೀನಿ, ಅದು ಅರ್ಧ ಡಬ್ಬಿ ತುಂಬಿತ್ತು ಇವ್ರದ್ದು. ಏನಂದ್ರು ರೈತರ ಕಷ್ಟ ಯಾರಿಗೂ ಅರ್ಥ ಆಗಂಗಿಲ್ಲ ಬಿಡ್ರಿ. ಕಬ್ಬು ಹಚ್ಚಿ ಅದ್ರ ನೀರು ಹಾಸಿ ಬೆಳೆಸೋದು ಒಂದು ಕಡೆ ಆದ್ರೆ, ಕಬ್ಬು ಕಡ್ದು ಅದನ್ನು ಫ್ಯಾಕ್ಟ್ರಿಗೆ ಕಳ್ಸೋದು ಇನ್ನೊಂದು ಕಡೆ ಟೆನ್ಷನ್ ಇರ್ತೈತಿ ಅವ್ರಿಗೆ ಅಷ್ಟು. ಕಬ್ಬು ಮಾತ್ರ ಅಲ್ಲ, ರೈತ ಯಾವ ಬೆಳೆ ಬೆಳೆದ್ರೂ ಯಾರೂ ಏನೇ ತೊಂದರೆ ಆದರೂ ಯಾರೂ ಸ್ಪಂದನೆ ಮಾಡಂಗಿಲ್ಲ ರೈತಗೆ. ಇದೇ ಒಂದು ದೊಡ್ಡ ಗೋಳಾಗೈತೆ ರೈತರದ್ದು. ಎಷ್ಟು ಬೇಕಾದಷ್ಟು ಲಾಸ್ ಆದರೂ ರೈತ ಮಾತ್ರ ವರ್ಷ ಬೆಳೆ ಬೆಳಿತಾನ, ದೇಶಕ್ಕೆ ಅನ್ನ ಹಾಕೇ ಹಾಕ್ತಾನ. ಇದು ರೈತನ ಗತ್ತು.
ಹಚ್ಚಳ ಕೈಗೆ ಮದರಂಗಿ, ಹುಚ್ಚ ಹಿಡಿಸಳ ಹುಚ್ಚು ಮಂಗಿ. ಹುಡುಗರ್ನ
ಬೆಳಗ್ಗಿಂದ ಕೆಲಸ ಮಾಡಿ ಭಾಳ ಸುಸ್ತಾಗಿತ್ತು ರೀ, ಹೊಟ್ಟೆ ಭೀ ಹಸ್ದಿದ್ದು ರೀ. ಅದಕ್ಕೆ ಮನೆಗೆ ಹೋದ್ನಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ, ಪಲ್ಯ, ಖಾರ ಚಟ್ನಿ ಎಲ್ಲ ಕೊಟ್ಟು ಕಳ್ಸಿರು. ಮಸ್ತ್ ಪಕ್ಕಿ ಊಟ ಜಡದ್ನಿ. ಹೊಳ್ಳಿ ಬರ್ಬಿಡ್ದ ಟ್ರ್ಯಾಕ್ಟರ್ ಎಲ್ಲ ಫುಲ್ ಆಗಿತ್ತು, ಫುಲ್ ಲೋಡ್ ಆಗಿತ್ತು. ಡ್ರೈವರ್ ಗಾಡಿ ಚಾಲೂ ಮಾಡಿ ಹೊಂಟ ಬಿಟ್ಟಿದ್ದ. ಡ್ರೈವರ್ ಯಾಕೋ ನಂಗೆ ಸ್ವಲ್ಪ ತಿಂಡಿ ಡ್ರೈವರ್ ಅಂತ ಕಾಣಿದ್ರಿ ನಿಮ್ಗೆ. ಯಾಕಪ್ಪ ಅಂತಂದ್ರೆ, ನಮ್ಮ ಹೊಲ್ದಾಗ ಇಷ್ಟು ವರ್ಷದ ನಾವು ಕಬ್ಬು ಹಾಕತ್ತೀವು, ಒಂದು ಡಬ್ಬಿ ಒಂದು ಚಕ್ಕಡಿ ಫುಲ್ ಆಗಿದಾವೆ. ಆದರೂ ಅವ ಎರಡೂ ಕೂಡಿ ಜಕ್ಕೊಂಡ್ ಹೊಂಟಿದ. ಇನ್ನ ಮಟ್ಟ ಈ ಥರ ಯಾರೂ ಜಕ್ಕೊಂಡ್ ಹೋಗಿಲ್ಲ. ಎಷ್ಟು ಕಸರತ್ತು ಮಾಡಿ ಗಾಡಿ ಎಷ್ಟು ನ್ಯಾಕ್ಲಿ ಎಬ್ಸಿದಂದ್ರೆ ಅವ ಗಾಡಿ ಫುಲ್ ಎಬ್ಸೇ ಬಿಟ್ಟ. ನೋಡ್ರಿ ಇದು ಹೆಂಗೆ ಝಲಕ್. ಕೊನೆಯದಾಗಿ ಏನಪ್ಪ ಅಂತಂದ್ರೆ, ಕಬ್ಬು ಕಡಿಯಾಕ ನಮ್ಗೆ ಹೆಲ್ಪ್ ಮಾಡಿದಂಥ ಗ್ಯಾಂಗ್ಮನ್ ಬಸವರಾಜ್ ಕುರ್ಬರ, ಬಸವರಾಜ್ ಕಂಕನವಾಡಿ, ರಾಜು ಮೆಕ್ಕಳಕಿ, ಸಾಗರ್ ರವಳೋಜಿ ಅವ್ರಿಗೆ ಧನ್ಯವಾದ ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.